ಎಸ್, ನೀವು ಕೆರೆಬೇಟೆಯಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಹೇಳೋದಾದ್ರೆ ಏನೇನು ಸವಾಲುಗಳನ್ನು ಎದುರಿಸಿದ್ದೀರಾ ಅಂತ ಹೇಳಿ.
ಮೇಡಮ್, ಸಿನಿಮಾ ಇದು ತುಂಬ ಸವಾಲುಗಳು. ಯಾಕೆಂದರೆ ನಾನು ಬರೀ ಹೀರೋ ಅಷ್ಟೇ ಅಲ್ಲ, ಹೇಳಿದ್ನಲ್ಲ, ಈ ಸ್ಕ್ರಿಪ್ಟು ಇವೆಲ್ಲವನ್ನೂ ಬಿಟ್ಟು ಕೂಡ ಪ್ರೊಡಕ್ಷನ್ ಅಂದರೆ ನಮ್ಮ ತಮ್ಮನ ಹೆಸರಲ್ಲಿ ನಡೆದಿರುವಂಥ ಒಂದು ಪ್ರೊಡಕ್ಷನು, ತಮ್ಮ ಪ್ರೊಡ್ಯೂಸರ್ ಆದರೂ ಕೂಡ ಒಂದು ಇಡೀ ಸಿನಿಮಾ ಇದು ಔಟ್ಡೋರ್ ಶೂಟಿಂಗ್, ಇದು ತುಂಬ ದೊಡ್ಡ ಸವಾಲು ನಿಮ್ಗೆ. ಔಟ್ಡೋರಲ್ಲಿ ಶೂಟ್ ಮಾಡೋದಿದೆಯಲ್ಲ ತುಂಬ ಕಷ್ಟ. ನೀವು ಬೆಂಗಳೂರಲ್ಲಿ ಶೂಟ್ ಮಾಡೋದು ಈಸಿ ನಿಮಗೆ, ಅವ್ರವ್ರ ಮನೆಯಿಂದ ಬರ್ತಾರೆ, ಹೇಳ್ತಾರೆ, ಮತ್ತು ಸಾಯಂಕಾಲ ಹೋಗಿ ಮಲಗ್ತಾರೆ. ಇದೇನು ಗೊತ್ತಾ, ಔಟ್ಡೋರಲ್ಲಿ ಎಲ್ಲರನ್ನೂ ಸೆಟಪ್ ಮಾಡೋ ಒಂದು ನೂರು ಜನ ತಂಡ, ಯಾವುದೋ ಗುಡ್ಡಗಾಡಲ್ಲಿ ಮಾಡೋದು ತುಂಬ, ಅದು ಹೊಸ ಪ್ರೊಡಕ್ಷನ್ ಇದ್ದಾಗ ತುಂಬ ಕಷ್ಟ. ಅದನ್ನೆಲ್ಲವನ್ನೂ ಮ್ಯಾನೇಜ್ ಮಾಡ್ಕೊಳ್ತಾ ಬಂದ್ವಿ. ಇನ್ನು ಈ ಸಿನಿಮಾ ಏನಾಗುತ್ತೆ ಗೊತ್ತಾ ನಿಮಗೆ, ಒಂದು ಗೆಲುವು ಇರೋದಕ್ಕಿಂತ ಮುಂಚೆ ನಾವೆಲ್ಲ ಒಂದು ಹೋರಾಟ ಮಾಡೋ ಅಷ್ಟೊತ್ತಿಗೆ ನಿಜವಾಗ್ಲೂ ಶೂಟಿಂಗ್ ಸ್ಪಾಟಲ್ಲಿ ಹತ್ತಾರು ಒಳ್ಳೊಳ್ಳೆ ವಿಚಾರಗಳು ನಡೀತಾ ಇರ್ತವೆ, ನೀವು ಯಾವ್ದು ಯಾವುದನ್ನು ಎಂಜಾಯ್ ಮಾಡೋಕ್ಕಾಗಲ್ಲ. ದಿವಸಾನೂ ಅದು ತಲೆ ಬಿಸಿ, ನಾಳೆ ಏನು ಇನ್ನೊಂದು. ಹಾಗಾಗಿ ನನಗೆ ಈಗ ಅನ್ಸುತ್ತೆ ಈ ಸಿನಿಮಾ ದೇವರೇ ಚೆನ್ನಾಗಿ ಆಗೋಗ್ಬಿಟ್ರೆ ನೆಕ್ಸ್ಟ್ ಒಂದು ಸಿನಿಮಾ, ಆ ನಿಜವಾದ ಸಿನಿಮಾ ಜರ್ನಿನ, ಆ ಪ್ರೊಸೆಸನ್ನು ಎಂಜಾಯ್ ಮಾಡಬೇಕು ಅನ್ನೋದು.
Okay
ಇದಾದ ಮೇಲೆ ಸಿನಿಮಾದಲ್ಲಿ ಫೈಟ್ ಗೀಟಲ್ಲೆಲ್ಲ ಹೊಡ್ತಾ ಬಿದ್ದಿತ್ತು, ಇನ್ನೊಂದು ಬಂದಿತ್ತು, ಇವೆಲ್ಲ ತುಂಬ ಇದೆ.
okay yes sir, finally ನಮಗೇನಪ್ಪ ಅಂತ ಹೇಳಿದ್ರೆ ತುಂಬ ಕ್ಯೂರಿಯಾಸಿಟಿ ಇದೆ ಸಿನಿಮಾದ ಬಗ್ಗೆ, ಥಿಯೇಟ್ರಲ್ಲಿ ನೋಡಬೇಕು ಅನ್ನೋ ಆಸೆ ಇದೆ. ಸೊ ಅದಕ್ಕೋಸ್ಕರ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀವಿ ನಾವೆಲ್ಲರೂ ಕೂಡ.
ಈ ನಿಮ್ಮ ಕುತೂಹಲಕ್ಕೆ ಇನ್ನೊಂದು ಮಧ್ಯದಲ್ಲಿ ಹೇಳ್ತೀನಿ ನೋಡಿ, ಇದು ಆ್ಯಕ್ಚುಲಿ ಇವತ್ತು ಈಗ ಬೆಳಿಗ್ಗೆ ಆಗಿರುವಂಥದ್ದು. ಸುಮಾರಷ್ಟು ಜನ ಇಂಡಸ್ಟ್ರಿಗೆಲ್ಲ ಒಂದು ಸ್ವಲ್ಪ ಟಾಕ್ ಹೋಗಿದೆ ಅಲ್ವಾ. ಇದು ಆ್ಯಕ್ಚುಲಿ ನಿನ್ನೆ ನೋಡಿದ್ದಂಥವ್ರು ಸಿನಿಮಾ ರಿಲೀಸು ಶುಕ್ರವಾರ ಅಂದರೆ ಇವತ್ತು ಒಂದು ಇವತ್ತು ಒಂದು ಪೇಯ್ಡ್ ಪ್ರೀಮಿಯರ್ ಬೇಕು ಅಂತ ಹೇಳಿ ಸುಮಾರಷ್ಟು ಜನ, ನೀವು ಯಾರು ಏನು ಮಾಡೋದು ಬೇಡ, ಒಂದು ಶೋನ ನಮಗೆ ಆಲ್ರೆಡಿ ಗುರುವಾರ ಸಂಜೆ ಒಂದು ಶೋ ಬೇಕು, ಅದನ್ನು ನಾವೆಲ್ಲರೂ ಬಂದು ನೋಡಬೇಕು ಅನ್ನೋದು. ಇದು ಆ್ಯಕ್ಚುಲಿ ಸುಮಾರಷ್ಟು ಆಡಿಯನ್ಸು ನಮಗೇನೆಲ್ಲರೂ ಕನೆಕ್ಟ್ ಆಗಲ್ಲ, ಇಂಡಸ್ಟ್ರಿಯಿಂದ ತುಂಬ ಜನ ಫೋನ್ ಮಾಡೋದು. ಹಾಗಾಗಿ ಡಿಸ್ಟ್ರಿಬ್ಯೂಟ್ರು ಒಂದು ಆಯ್ತಪ್ಪ ಶುಕ್ರವಾರಕ್ಕಿಂತ ಮುಂಚೆ ಒಂದು ಪೇಯ್ಡ್ ಪ್ರೀಮಿಯರು ಶೋನ ಅರೇಂಜ್ ಆರ್ಗನೈಸ್ ಮಾಡ್ತೀನಿ ಅಂದರು. ಅದೆಲ್ಲ ಏನು ಗೊತ್ತಾ, ಖುಷಿ ಅಲ್ವಾ, ದೊಡ್ಡ ಸ್ಟಾರ್ಗಳಿಗೆ ಮಾತ್ರ ಆ ಥರ ಇರುತ್ತೆ.
ಖುಷಿ ಖುಷಿ. ಹಾಂ, ಹೌದೌದು.
ಹಾಗಾಗಿ
Yes sir, thank you so much and all the best ನಿಮಗೆ. ಫೈನಲಿ ಸಿನಿಮಾ ಪ್ರಿಯರು ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಬೇಕು. ಕನ್ನಡ ಮಣ್ಣಿನ ಕತೆ, ಶಿವಮೊಗ್ಗದ ಒಂದು ಮಲೆನಾಡಿನ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಹಬ್ಬದ ಆ ಸಿನಿಮಾನ ನಾವು ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ಬೋದು ಅಂತ ಅನ್ಸುತ್ತೆ ಎಲ್ಲ ಹೇಳೋದು ನೋಡಿದ್ರೆ. ನಿಮ್ಮ ಕಡೆಯಿಂದ ಫೈನಲ್.
ಎಸ್ ಎಸ್ ಈಗ kerebete ಅನ್ನೋ ಸಿನಿಮಾ ಮಲೆನಾಡು ರೀಜನಲ್ಲಿ ನಡೆಯುವಂಥ ಕತೆ, ಮಲೆನಾಡು ಭಾಗದಲ್ಲಿ ನಡೆಯುವಂಥ ಕತೆ. ಆದರೆ ಅಲ್ಲಿರುವಂಥ ಭಾವನೆಗಳಿದೆಯಲ್ಲ ಅದು ಎಲ್ಲರಿಗೂ ತಲುಪುವಂಥದ್ದು. ಅಂದರೆ ಈಗ ನಿಮ್ಮ ಎಕ್ಸಾಂಪಲ್ ಈ ಟಿ ವಿ ಚಾನಲ್ ಯಾವುದೋ ಒಂದು ಊರಲ್ಲಿ ಒಂದು ಘಟನೆ ನಡೀತೆ, ಆ ಘಟನೆನೇ ಎಲ್ಲರಿಗೂ ನೀವು ಬಿತ್ತರಿಸ್ತೀರ. ಅಂದರೆ ಅಲ್ಲಿ ಘಟನೆ ನಡೆದ ಊರಿಗೆ ಮಾತ್ರ ಅಲ್ವಲ್ಲ, ಅದೇ ಥರ ಈ ಸಿನಿಮಾ ಅನ್ನೋದು ಘಟನೆ ಅಲ್ಲಿ ನಡೆದಿದೆ, ಇದು ನಿಮ್ಮೆಲ್ಲರಿಗೂ ಕನೆಕ್ಟ್ ಆಗುವಂಥದ್ದು. ಹಾಗಾಗಿ ದಯವಿಟ್ಟು ನಮ್ಮ ಏನು ಟ್ರೈಲರು, ಟೀಸರು, ಸಾಂಗ್ಸ್ ಇವೆಲ್ಲ ಬಿಟ್ಟಿದ್ವಿ, ನಿಮಗೆ ಖಂಡಿತವಾಗೂ ಇಷ್ಟ ಆಗಿದ್ದರೆ ಇಷ್ಟ. ಯಾಕೆಂತಂದರೆ ಇವತ್ತು ಜನಕ್ಕೆ ಹೇಗೆ ಅಂತಂದರೆ ಅವ್ರು ಎರಡೂವರೆ ಗಂಟೆ ಇದೆಯಲ್ಲ ತುಂಬ ವ್ಯಾಲ್ಯೂಬಲ್. ಅಂದರೆ ಅವರು ಒಂದು ಸಿನಿಮಾಕ್ಕೆ ಎರಡೂವರೆ ಗಂಟೆ ಬರಬೇಕು ಅಂತ ಅಂದರೆ ಅದ್ರ ಹಿಂದೆ ಬರೋದು ಹೋಗೋದು ಅಂತ ಹೇಳಿ ಒಂದು ಅರ್ಧ ದಿವಸದ ಕೆಲಸ ಅವರಿಗೆ. ಆ ಸಿನಿಮಾಗೆ ಅವ್ರು ಬರಬೇಕು ಅಂದರೆ ಅವ್ರು ಏನೋ ಒಂದು ಟ್ರೈಲರು, ಟೀಸರು ಏನೋ ಒಂದು ನೋಡ್ಕೊಂಡು ಬಂದಿರ್ತಾರೆ. ಅದು ಅವ್ರಿಗೆ ಇಷ್ಟ ಆದರೆ ಮಾತ್ರ ಸಾಧ್ಯ ಬರೋದಕ್ಕೆ. ಅದು ಯಾವ್ದಾದ್ರು ನಾವು ಬಿಟ್ಟಿರುವಂಥ ಕಂಟೆಂಟು ನಿಮಗೆ ಖಂಡಿತವಾಗೂ ಇಷ್ಟ ಆಗಿದ್ದರೆ ಖಂಡಿತವಾಗೂ ಸಿನಿಮಾ ಅದರ ನಾಲ್ಕು ಪಟ್ಟು ಚೆನ್ನಾಗಿರುತ್ತೆ. ನಿಮಗೆ ಸಿನಿಮಾ ನೋಡಿ ಹೋದ ನಂತರ ಸುಮಾರಷ್ಟು ದಿವಸ ಈ ಸಿನಿಮಾ ಕಾಡುತ್ತೆ. ಖಂಡಿತವಾಗೂ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರಲಿ ಅಂತ ಕೇಳ್ಕೊತೀನಿ.
ನಿಮ್ಮ Zee Kannada News channel ಈಗ Sun Direct number ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.